ಸರ್, ಈಗ ಕಲ್ಯಾಣ ಕರ್ನಾಟಕ ಅನ್ಯಾಯ ಆಗಿದೆ. ಯಾಕಂದ್ರೆ ಬೇರೆ ಬೇರೆ ಇಲ್ಲೇ ಮೊದಲ ಶಿಕ್ಷಕರ ಕೊರತೆ ಇದೆ, ಸಾಕಷ್ಟು ಈ ಸಮಸ್ಯೆ ಇದೆ. ಈಗ ನೀವು ಬರೀ ಕೋರ್ಟ್ ಅಂತ ಹೇಳಿದ್ರೆ ಏನ್ ಸರ್ ಅವ್ರ ಪದ?
ಹಾಂ, ಒಂದು ನಿಮಿಷ ಒಂದು ನಿಮಿಷ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ನ್ಯಾಯಾಲಯ ಅನ್ಯಾಯ ಮಾಡಿದೆ ಅಂತ ಹೇಳೋಕ್ಕಾಗತ್ತಾ? ಒಂದು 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 ತಿಳ್ಕೊಳ್ಳಿ, ಇದನ್ನ ಬರೀ ಕಲ್ಯಾಣ ಕರ್ನಾಟಕ ಅಲ್ಲ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಟೀಚರ್ಸ್ದು ಕೊರತೆ ಏನಿದೆ ಅದು ನೀಗಿಸ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಸುಮಾರು ಹದಿಮೂರುವರೆ ಸಾವಿರ ಹದಿಮೂರು ಸಾವಿರದ ಮುನ್ನೂರ ಚಿಲ್ಲರೆ ಟೀಚರ್ಸ್ನ ನಾವು ಕಾಲ್ಫಾರ್ಮ್ ಮಾಡಿ ಅದನ್ನೆಲ್ಲದೂ ಕೂಡ ಎಲ್ಲ ಆಗಿತ್ತು. ಕೆಲವರು ಅವ್ರ ಕಾರಣಾಂತರದಿಂದ ಯಾಕೆ ಹೋಗಿದ್ದಾರೆ ನಾನು ಅದನ್ನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಕಲ್ಯಾಣ ಕರ್ನಾಟಕ ನಾಲ್ಕು ಸಾವಿರ ಜನರದ್ದು ಒಂದು ಸ್ಟೇ ಆರ್ಡರ್ ಇದೆ. ಅದು ಈ ತಿಂಗಳು ಇದು ಸ್ಟೇ ಆರ್ಡರ್ ಇದ್ದುಬಿಟ್ಟು ಅದು ಈಗ ರಿಸರ್ವ್ ಫಾರ್ ಆರ್ಡರ್ಸ್. ಈಗ ಹೆಂಗೆ ಮುಂಚೆ ಆ ಕಡೆ ಭಾಗದ್ದು ರಿಸರ್ವ್ ಫಾರ್ ಆರ್ಡರ್ಸ್ ಇತ್ತು, ರಿಸರ್ವ್ ಫಾರ್ ಆರ್ಡರ್ಸ್ ಅಂದ ತಕ್ಷಣವೇ ಯಾವಾಗ ಬಂದಿದ್ದದು ಮೂರು ದಿವಸದ ಹಿಂದೆ ಬಂದಿದ್ದು. ಈಗಾಗಲೇ ಇವತ್ತು ಕೌನ್ಸಿಲಿಂಗ್ ನಾವು ಅನೌನ್ಸ್ ಮಾಡಿದ್ದೀವಿ.
ಇವು ಸಾಯಂಕಾಲ ಧಾರವಾಡ
ಅದೇ ರೀತಿ ಇವತ್ತು ಧಾರವಾಡದಲ್ಲಿ ಎಲ್ಲ ಇದು ಕೊಡ್ತಾ ಇದ್ದೀನಿ ನಾನು, ಏನು ಆರ್ಡರ್ ಕೊಡ್ತಾ ಇದ್ದೀನಿ. ಆದರೆ ಕೋರ್ಟಲ್ಲಿ ಇರ್ಬೇಕಾದ್ರೆ ಸ್ಟೇ ಆರ್ಡರ್ ಇರ್ಬೇಕಾದ್ರೆ ಮಾಡೋದಕ್ಕಾಗೋದಿಲ್ಲ. ಆದರೂ ಕೂಡ ನಮ್ಮ ಇಲಾಖೆಯಿಂದ ಯಾವ ರೀತಿ ಇವರಿಗೆ ಆರ್ಡರ್ ಕೊಡ್ತಕ್ಕಂಥದ್ದು ವ್ಯವಸ್ಥೆ ಏನಾದ್ರು ಅಡ್ವೊಕೇಟ್ ಜನರಲ್ ಅವ್ರ ಇದರಿಂದ ಕಾನೂನು ಸಲಹೆ ಬೇಕಾಗ್ತದೆ. ಅದನ್ನು ನಿನ್ನೆ ಕೂಡ ಕೂಡ ಇಲಾಖೆಯವ್ರ ಜೊತೆಗೆ ಮೀಟಿಂಗ್ ಮಾಡಿ ಎಲ್ಲ ಕೇಳ್ಕೊಂಡಿದ್ದೀವಿ. ಆದರೆ ಸರಿ, ಇಲ್ಲಾಂದರೆ ಯಾವಾಗ ಅವ್ರದ್ದು ಆರ್ಡರ್ ಬರುತ್ತೆ, ಸ್ಟೇ ಆರ್ಡರ್ ವೆಕೇಟ್ ಆಗಲೇಬೇಕದು, ಏನು ಇದೇನಾಗಲ್ಲ, ಇವ್ರಿಗೇನು ತೊಂದರೆ ಏನಾಗಲ್ಲ. ಆದ ತಕ್ಷಣ ಮತ್ತೆ ವಿತಿನ್ ತ್ರೀ ಫೋರ್ ಡೇಸಿಗೆ ಅವ್ರಿಗೆ ಆರ್ಡರ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ. ಆಮೇಲೆ ನೂರ ನಲ್ವತ್ತು ದಿವಸ ಆಗಿದೆ ನಾವು ಬಂದು ಇಲಾಖೆಯಲ್ಲಿ ಇಷ್ಟೊಂದು ತ್ವರಿತವಾಗಿ ನಾವು ಹಗಲು ರಾತ್ರಿ, ಆಮೇಲೆ ಸ್ಯಾಟರ್ಡೆ ಸಂಡೇ ಈ ಹಬ್ಬ ಹರಿದಿನ ಅಂತ ಹೇಳಿ ನಾವು ಏನು ನೋಡ್ತಾ ಇಲ್ಲ, ಎಲ್ಲದೂ ಕೂಡ ನಾವು ಮಾಡಿಕೊಂಡು ಟೀಚರ್ಸ್ ಬೇಕಾಗುತ್ತೆ. ಇದ್ರ ಜೊತೆಗೆ ನಿಜ ಹೇಳ್ಬೇಕಂದ್ರೆ ಇವತ್ತು ಮುಖ್ಯಮಂತ್ರಿಗಳು ಸಮಯ ಕೊಟ್ಟಿದ್ರು ಇವತ್ತು.
ಹೌದು, ರಿಕ್ರೂಟ್ಮೆಂಟ್
ಆದರೆ ರಾಯರೆಡ್ಡಿಯವರು ಒತ್ತಡ ನನಗೆ, ಯಾಕೆಂದರೆ ಅವರು ಭಾಳ ಅವಶ್ಯಕತೆ ಇದೆ ಮಧು. ಯಾಕೆಂದರೆ ಭಾಳ ನನಗನ್ಸುತ್ತೆ ನನ್ನ ಇಲಾಖೆಯಲ್ಲಿ ಫಾಸ್ಟೆಸ್ಟ್ ಕೆಲಸ ಆಗಿರೋದು ಅಂತ ಹೇಳಿದರೆ ರಾಯರೆಡ್ಡಿ ಅವರು ಇದ್ದಾರೆ. ಅವ್ರಿಗೆ ಹೆಂಗೆ ಕೆಲಸ ಮಾಡಿಸ್ಕೋಬೇಕು ಅಂತೇಳಿ ಗೊತ್ತು. ಇನ್ಫ್ಯಾಕ್ಟ್ ನಮಗೂ ಒಂದು ಎಕ್ಸ್ಪೀರಿಯನ್ಸ್ ಆಗೋಯ್ತು. ಇನ್ನೂರ ಇಪ್ಪತ್ತು ಅದನ್ನೇ ನಾನು ಹೇಳಿದ್ದು, ನಾನು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹೆಂಗೆ ಕೆಲಸ ಮಾಡಿಸ್ಕೋಬೇಕು ಅನ್ನೋದು ಅನುಭವ ನಮಗೂ ಬೇಕಾಗಿತ್ತು. ಅವರು ಆರು ಎಂಟು ಯೂನಿಟ್ಸ್ನ ಮಾಡ್ತಕ್ಕಂಥದ್ದು ಅಷ್ಟು ಈಸಿ ಅಲ್ಲ. ಐದು ವರ್ಷಕ್ಕೆ ಎಷ್ಟಾಗಿದೆ ಅಂತ ನೀವೇ ಲೆಕ್ಕ ನೋಡ್ಕೊಳ್ರಿ ಹಿಂದೆ. ನಾನು ಅದನ್ನ ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ಅವರಿಗೂ ಕೂಡ ಏನು ಏನು ಎಂಥದ್ದು ಅಲ್ಲ, ಈ ಕೌನ್ಸಿಲಿಂಗ್ ಮಾಡ್ತಕ್ಕಂಥದ್ದು ವ್ಯವಸ್ಥೆನ ಆದಷ್ಟು ಬೇಗ ಮಾಡ್ತೀವಿ.
ಮುಖ್ಯಮಂತ್ರಿ
ಸರ್, ಈಗ ಇಲ್ಲಿ ಬರೇ ಗ್ರಾಮೀಣ ಭಾಗದಲ್ಲಿ ಶಾಲೆಗಳಿವೆ ಸರ್, ಶಿಕ್ಷಕರದ್ದು ಕೊರತೆ ಸಾಕಾಗಿದ್ದಾರೆ.
ಎಲ್ಲ ಆಗಿ ಹೋಗಿದೆ. ಹಾಂ, ಈಗ ಮೊನ್ನೆ ಮೊನ್ನೆ ಮ ಇಲ್ಲ ತಾರತಮ್ಯ ನಾನು ಎಲ್ಲೂ ಮಾಡೋದಕ್ಕೆ ಹೋಗೋದಿಲ್ಲ, ನಮ್ಮ ಇಲಾಖೆಯಿಂದ ಆಗೋದಿಲ್ಲ.
ಅದರಲ್ಲಿ ತಾರತಮ್ಯ ಬಹಳ ತಾರತಮ್ಯ ಕೂಡ ಇದೆ ಸರ್.
ಅಷ್ಟೇ ಅತಿಥಿ ಶಿಕ್ಷಕರನ್ನು ಕೊಟ್ಟಿದ್ದೀವಿ. ಆದರೆ ಅತಿಥಿ ಶಿಕ್ಷಕರು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಹಂತಂತವಾಗಿ ಟೈಮ್ ಕೊಡಿ. ನಾನು ಹೇಳಿದ್ನಲ್ಲ, ಇನ್ನೂ ಇಪ್ಪತ್ತು ಸಾವಿರ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳೇಬೇಕು ಅಂತೇಳಿ ಮನವಿ ಮಾಡಿದ್ದೀನಿ. ಸಿದ್ದರಾಮಯ್ಯ ಅವ್ರಿಗೂ ಅರ್ಥ ಆಗಿದೆ, ಮಾನ್ಯ ಮುಖ್ಯಮಂತ್ರಿಗಳು. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಮುಗಿಸ್ತೀನಿ. ಇಪ್ಪತ್ತು ಸಾವಿರ ಬಂದರೆ ನನಗೆ ಅದು ಹೆಚ್ಚು ಒತ್ತನ್ನು ಈ ಕಡೆ ಭಾಗದಲ್ಲಿ, ಆಮೇಲೆ ಕೆ ಕೆ ಆರ್ ಡಿ ಎಲ್ದು ಏನು ದುಡ್ಡು ಬರ್ತಾ ಇದೆಯಲ್ಲ ಅದು ನನಗೊಂಥರ ಶಕ್ತಿ. ಅದ್ರ ಜೊತೆಗೆ ನಾನು ಕೂಡ ನನ್ನ ಇಲಾಖೆಯಿಂದ ಕೊಟ್ಟುಬಿಟ್ರೆ ಈ ಕಡೆ ಭಾಗದಲ್ಲಿ ಏನು ಆ ಮನಸ್ಸಲ್ಲಿದೆ ಜನರಿಗೆ, ಈ ಕಡೆ ಭಾಗದಲ್ಲಿ ಯಾವಾಗಲೂ ಕೂಡ ನೆಗ್ಲೆಕ್ಟ್ ಮಾಡ್ತಾರೆ ಅಂತೇಳಿ ನೆಕ್ಸ್ಟ್ ಮೂರು ವರ್ಷದೊಳಗೆ ಶಿಕ್ಷಣ ಇಲಾಖೆಯಿಂದ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಟೀಚರ್ಸ್ ಇರ್ಬೋದು, ಮತ್ತು ಫೆಸಿಲಿಟೀಸ್ ಇರ್ಬೋದು, ಮತ್ತು ಬೈಲಿಂಗ್ವಲ್ ಸ್ಕೂಲ್ಸ್ನ ಏನು ಇಷ್ಟಪಡ್ತಾರೆ ಇವಾಗ, ಯಾಕೆಂದರೆ ಎಲ್ಲರೂ ಕೂಡ ಅವರಿಗೆ ಯಾವ ಮಾಧ್ಯಮಕ್ಕೆ ಹೋಗ್ಬೇಕು, ಅವರಿಗೆ ಫ್ರೀಡಮ್ ಕೊಡಬೇಕು. ಆ ವಿಚಾರನ ನೆಕ್ಸ್ಟ್ ತ್ರೀ ಇಯರ್ಸಲ್ಲಿ ಮಾಡ್ತಕ್ಕಂಥ ವಿಶ್ವಾಸನ ಟೈಮ್ ಕೊಡಿ, ನಾವು ಮಾಡ್ತೀವಿ.